ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಎಐಟಿಯುಸಿ ಸಂಯೋಜಿತ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಫೆಡರೇಷನ್ ನೇತೃತ್ವದಲ್ಲಿ ಇದೇ ಬರುವ ಡಿಸೆಂಬರ್ ಹತ್ತಕ್ಕೆ ಬೆಳಗಾವಿ ಸುವರ್ಣಸೌಧದ ಬಳಿ ಬೃಹತ್ ಪ್ರತಿಭಟನೆ ನಡೆಸಲು ನಿರ್ಧರಿಸಲಾಗಿದೆ. ಸಾಗರ ತಾಲೂಕಿನಿಂದಲೂ ಕೂಡ ಎಲ್ಲ ಕಾರ್ಯಕರ್ತೆಯರು, ಸಹಾಯಕಿಯರು ಭಾಗವಹಿಸುವಂತೆ ಎಐಟಿಯುಸಿ ಸಾಗರ ಘಟಕದ ಅಧ್ಯಕ್ಷೆ ಪುಷ್ಪ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿ ಕಲಾವತಿ ಮತ್ತು ಲಕ್ಷ್ಮಿ ಸ್ವಾಭಿಮಾನಿ ನ್ಯೂಸ್ ಮಾಧ್ಯಮದೊಂದಿಗೆ ಮಾತನಾಡಿ, ಅಂಗನವಾಡಿ ಕಾರ್ಯಕರ್ತೆಯರ ಬಹುದಿನದ ಬೇಡಿಕೆ ಮತ್ತು ವೇತನ ಪರಿಷ್ಕರಣೆ ಗುಜರಾತ್ ಮಾದರಿಯಲ್ಲಿ ಕರ್ನಾಟಕ ಸರ್ಕಾರ ಕ್ರಮ ವಹಿಸಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಸಂಚಾಲಕರಾದ ರವೀಂದ್ರ ಸಾಗರ್, ಶಾಂತಾ, ರೇಣುಕಾ, ಮಂಜುಳಾ, ಜುಬೇದಾ, ಲಲಿತಾ ಮುಂತಾದವರಿದ್ದರು.
ಪುಷ್ಪ ಅಂತೇಳಿ ಎ ಟಿ ಸಿ ಸಂಘಟನೆಯ ಅಧ್ಯಕ್ಷ ನಾನು, ಆ, ಸಾಗರ ತಾಲೂಕು. ಆ, ಇವತ್ತಿನ ವಿಷಯದಲ್ಲಿ ಪ್ರಸ್ತಾಪನೆ ಮಾಡೋದು ಏನು ಅಂತ ಅಂದರೆ, ಕನಿಷ್ಠ ವೇತನವನ್ನು ಜಾರಿಗೊಳಿಸಬೇಕು ಮತ್ತು ಗ್ರ್ಯಾಚ್ಯುಟಿಯನ್ನು ಎಲ್ಲರಿಗೂ ಕೂಡ, ಇದುವರೆಗೂ ಏನು ನಿವೃತ್ತಿ ಹೊಂದಿರತಕ್ಕಂಥ ಕಾರ್ಯಕರ್ತರಿದ್ದಾರೆ ಎಲ್ಲರಿಗೂ ಕೂಡ ಅನ್ವಯ ಅನ್ವಯಿಸುವಂತೆ ನಮಗೆಲ್ಲರಿಗೂ ಕೂಡ ಅದನ್ನ ಗ್ರ್ಯಾಚ್ಯುಟಿ ಸೌಲಭ್ಯವನ್ನು ಕೊಡಬೇಕು. ಮತ್ತು ಗುಜರಾತಿನ ಒಂದು ಆ, ಏನು ಕಾಯಮಾತೆ ಮಾಡಿದ್ದಾರೆ, ಆ ಇದು ನಮ್ಮ ರಾಜ್ಯದವರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಆ ಸೌಲಭ್ಯವನ್ನು ಒದಗಿಸಬೇಕು ಅಂತ ಹೇಳಿ. ಆ, ಮತ್ತು ಕನಿಷ್ಠ ವೇತನ ನಮ್ಮದು ಮೂವತ್ತೊಂದು ಸಾವಿರ ಆಗಲೇಬೇಕು. ಮತ್ತು ಆ ಸರ್ಕಾರದಿಂದ ಏನು ಆ ಆರನೇ ಗ್ಯಾರಂಟಿನ ಜಾರಿಗೊಳಿಸ್ತೀವಿ ಅಂತೇಳಿ ಅವರು ಚುನಾವಣೆ ಮುನ್ ಮುಂಚಿತವಾಗಿ ಪ್ರಣಾಳಿಕೆಯಲ್ಲಿ ಹೊರಡಿಸಿದ್ರು. ಈಗಾಗಲೇ ಒಂದೂವರೆ ವರ್ಷ ನಮ್ಮ ಆ, ಕಾಂಗ್ರೆಸ್ ಸರ್ಕಾರ ಬಂದು ಜಾರಿ ಆದರೂ ಕೂಡ, ಅಂದರೆ ಬಂದರೂ ಕೂಡ ಅದನ್ನು ಇನ್ನೂ ಜಾರಿ ಮಾಡಿಲ್ಲ. ಅದನ್ನು ತತ್ಕ್ಷಣದಲ್ಲೇ ನಮಗೆ ಜಾರಿ ಮಾಡಿಕೊಡ್ಬೇಕು ಅಂತ ಹೇಳಿ ಆ, ನಾವು ಡಿಸೆಂಬರ್ ಹತ್ತನೇ ತಾರೀಕು ಬೆಳಗಾವಿ ಚಲೋ ಅಧಿವೇಶನಕ್ಕೆ ನಾವೆಲ್ಲರೂ ಕೂಡ, ಅಂದರೆ ಕಾರ್ಯಕರ್ತೆಯರು ಮತ್ತು ನಮ್ಮ ಎ ಟಿ ಸಿ ಸಂಘಟನೆ ಪರವಾಗಿ ನಾವೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದೀವಿ.
ಸಾಗರ ತಾಲೂಕಿನ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ federation A T C A T C ಕಾರ್ಯದರ್ಶಿ ಕಲಾವತಿ ಮಾತಾಡ್ತಿರೋದು. ನಮ್ಮ ಈಗ ಬೇಡಿಕೆ ಅಂದರೆ, ಬೆಳಗಾವಿ ಡಿಸೆಂಬರ್ ಹತ್ತಕ್ಕೆ ನಮ್ಮ ಬೆಳಗಾವಿ ಚಲೋ ಪ್ರತಿಭಟನೆ ಇರೋದ್ರಿಂದ ಅಲ್ಲಿ ನಮಗೆ ಆರನೇ ಗ್ಯಾರಂಟಿ ಯೋಜನೆಯನ್ನು ಜಾರಿಗೊಳಿಸಬೇಕು. ಹಾಗೆ ನಮಗೆ ಕನಿಷ್ಠ ವೇತನವನ್ನು ಜಾರಿಗೊಳಿಸಬೇಕು. ಹಾಗೆ ನಮಗೆ ಈಗ ಫುಡ್ಡು ಅಂಗನವಾಡಿಯಲ್ಲಿ ಫುಡ್ಡು ಸರಿ ಇಲ್ಲ, ರವೆ ಮತ್ತು ಇದನ್ನು ಕೊಡ್ತಾ ಇದ್ದಾರೆ, ಮಕ್ಕಳು ಚೆನ್ನಾಗಿ ತಿಂತಾ ಇಲ್ಲ ಅದನ್ನು. ಹಾಗಾಗಿ ಒಳ್ಳೆ ಉತ್ತಮವಾದಂಥ ಆಹಾರವನ್ನು ಸರಬರಾಜು ಮಾಡಬೇಕು. ಹಾಗೆಯೇ ನಮ್ಮ ಎಲ್ಲ ನಿವೃತ್ತ ಆದಂಥ ಎಲ್ಲರಿಗೂ ಕೂಡ ಗ್ರಾಚ್ಯುಟಿ ಸೌಲಭ್ಯವನ್ನು ಕೊಡಬೇಕು ಅಂತ ನಮ್ಮ ಈ ಬೆಳಗಾವಿ ಚಲೋ ಅಧಿವೇಶನದಲ್ಲಿ ಜಾರಿಗೊಳಿಸ್ಬೇಕು ಅಂತ ನನ್ನ ನಮ್ಮೆಲ್ಲರ ಬೇಡಿಕೆ. ಹಾಗೂ ಈ ಒಂದು ಬೇಸಿಗೆ ರಜೆಯನ್ನು ಒಂದು ತಿಂಗಳು ಜಾ ಹೆಚ್ಚಿಗೆ ಮಾಡಬೇಕು. ಹದಿನೈದು ದಿನ ಇತ್ತು, ಇನ್ನು ಮುಂದೆ ಒಂದು ತಿಂಗಳಿಗೆ ಹೆಚ್ಚಿಗೆ ಮಾಡಬೇಕು ಅಂತ ನಮ್ಮ ಬೇಡಿಕೆ. ಹಾಗೆ ಈ ಒಂದು ಹತ್ತು ಹನ್ನೆರಡು ಇಪ್ಪತ್ತ್ನಾಲ್ಕರಂದು ನಡೆಯುವ ಡಿಸೆಂಬರ್ ಬೆಳಗಾವಿ ಚಲೋಗೆ ನಮ್ಮ ಅಂಗನವಾಡಿ ಸಾಗರ ತಾಲೂಕಿನ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರು ಭಾಗವಹಿಸಬೇಕು ಅಂತ ಎಲ್ಲರ ಹತ್ರ ನನ್ನ ನಾನು ಮನವಿ ಮಾಡ್ತಾಯಿದ್ದೀನಿ.
ಆ, ನಮಸ್ಕಾರ, ನಾನು ಲಕ್ಷ್ಮಿ ಅಂಥೇಳಿ ಎ I T C ಕಾರ್ಯಕರ್ತ, ಎ I T C ಸಂಘಟನೆಯಿಂದ ಸಾಗರ. ಕ ನಾನು ಏನು ಹೇಳ್ತಾ ಇದ್ದೀವಿ ಅಂದರೆ, ಡಿಸೆಂಬರ್ ಹತ್ತನೇ ತಾರೀಕು ಮತ್ತು ಹನ್ನೊಂದನೇ ತಾರೀಕು ಬೆಳಗಾವಿನಲ್ಲಿ ನಮ್ಮ ವಿವಿಧ ಉದ್ದೇಶಗಳು ಅಂದರೆ ಗ್ರ್ಯಾಚ್ಯುಟಿ, ಆರೋಗ್ಯ ವಿಮೆ, ಸೇವಾ ಖಾಯಂ ಮಾತಿ ಹಾಗೂ ಕನಿಷ್ಠ ವೇತನ ಮತ್ತು ಈಗ ಬರ್ತಾ ಇರುವಂತಹ ಆ, ಏನು ಆಹಾರ ಪದಾರ್ಥ ದಾಸ್ತಾನು ಏನಿದೆ ಅದರ ಗುಣಮಟ್ಟದ ಬಗ್ಗೆ, ಹಾಗೆ ಮಕ್ಕಳಿಗೆ ನಮ್ಮ L K G, U K G ಎಲ್ಲ ಕಡೆ ವಿವಿಧ ಶಾಲೆಗಳಲ್ಲಿ ಶುರುವಾಗಿರೋದ್ರಿಂದ ಮಕ್ಕಳಿಗೆ ನಮ್ಮ ಅಂಗನವಾಡಿಯಲ್ಲಿ ಆ, ಮಕ್ಕಳ ಗ ಪ್ರಮಾಣ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗಿರೋದ್ರ ಬಗ್ಗೆ, ಹೀಗೆ ವಿವಿಧ ಉದ್ದೇಶಗಳನ್ನು ಇಟ್ಕೊಂಡು ಹಕ್ಕೊತ್ತಾಯಕ್ಕಾಗಿ ನಾವು ಬೆಳಗ ಬೆಳಗಾವಿ ಚಲೋ ಅನ್ನೋ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಎಲ್ಲ ನನ್ನ ಫೆಡರೇಷನ್ಗೆ ಸಂಬಂಧಪಟ್ಟಂತಹ ನಮ್ಮ ತಾಲೂಕಿನ ಮತ್ತು ಹಾಗೆ ನಮ್ಮ ರಾಜ್ಯದ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರು ಇದಕ್ಕೆ ಬೆಂಬಲವನ್ನು ಸೂಚಿಸ್ತಾ ಈ ಕ- ಈ ಚಳುವಳಿಯನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಾಗಿ ತಮ್ಮೆಲ್ಲರಲ್ಲೂ ವಿನಂತಿ. ಹಾಗೆ ಈ ಮೂಲಕ ಸರ್ಕಾರಕ್ಕೆ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಗ್ರಾ ಗುಜರಾತ್ ಹೈಕೋರ್ಟಿನ ಆದೇಶವನ್ನು ಎತ್ತಿ ಹಿಡಿಯುತ್ತಾ ಹೇಗೆ ಅವರು ಆರು ತಿಂಗಳಲ್ಲಿ ಅದನ್ನು ಖಾಯಮಾತಿಗೆ ಆ, ಏನು ತಗೋಬೇಕು, ಆ್ಯಕ್ಷನ್ ತಗೋಬೇಕು ಅಂತ ಏನು ಹೈಕೋರ್ಟ್ ಜಡ್ಜ್ ಅವರು ಹೇಳಿದ್ದಾರೆ, ಅದೇ ಅದೇ ತೀರ್ಮಾನವನ್ನು ನಮ್ಮ ಕರ್ನಾಟಕದಲ್ಲಿಯೂ ತತ್ಕ್ಷಣದಲ್ಲಿ ಅದನ್ನು ಜಾರಿಗೊಳಿಸ್ಬೇಕು ಅಂಥೇಳಿ ಈ ಮೂಲಕ ನಾವು ಹತ್ ಆ, ಸರ್ಕಾರಕ್ಕೆ ಮನವಿ ಮಾಡ್ಕೋತಾ ಇದೀವಿ. ಇಲ್ಲ ಅಂತಂದರೆ ನಾವು ಮುಂದಿನ ದಿನಗಳಲ್ಲಿ ತುಂಬ ತೀವ್ರವಾದ ಹೋರಾಟವನ್ನು ಹಮ್ಮಿಕೊಂಡು ನಮ್ಮ ಹಕ್ಕೊತ್ತಾಯಕ್ಕಾಗಿ ಹೋರಾಟಗಳನ್ನು ಮಾಡಬೇಕಾಗತ್ತೆ ಅನ್ನೋ ಅನಿವಾರ್ಯತೆ ಬೀಳುತ್ತೆ ಅನ್ನೋದನ್ನು ಈ ಮೂಲಕ ಅವ್ರಿಗೆ ಗಮನಕ್ಕೆ ತರ್ತಾ ಇದ್ದೀನಿ. ಧನ್ಯವಾದ.